Hello viewers, ಎಲ್ಲ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ, ಕ್ಷೇಮವಾಗಿದ್ದೀರಾ ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ, ಗೈಡೆನ್ಸ್ನ ಫಾಲೋ ಮಾಡ್ತೀರಾ ಅಂತ ತಿಳ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you so much. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲಿ ಬರೋಂತಹ ಪಾಸಿಟಿವ್ ಎನರ್ಜಿನ ಕ್ಲೇಮ್ ಮಾಡಿ. ಇವತ್ತು ನವರಾತ್ರಿಯ ಎರಡನೇ ದಿನ, ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಸೊ ಇವತ್ತು ಬ್ರಹ್ಮಚಾರಿಣಿ ದೇವಿ ದುರ್ಗಾ ಮಾತೆಯ ಎರಡನೇ ಅವತಾರ. ಸೊ ಇವತ್ತು ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡ್ತೀವಿ. ಬನ್ನಿ, ಅವ್ರ ಕಡೆಯಿಂದ ನಿಮ್ಗೆ ಏನು ಮೆಸೇಜ್ ಇದೆ ಅಂತ ನೋಡೋಣ. ಸರಸ್ವತಿ ದೇವಿ, ನಿಮ್ಮ ಜೀವನದಲ್ಲಿ ಸರಸ್ವತಿ ದೇವಿಯ ಕೃಪೆ ಆಗ್ತಾ ಇದೆ. ಯಾರ್ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಸೊ ಸರಸ್ವತಿ ಮಾತೆಯ ಕೃಪೆ ನಿಮಗೆ ಇದೆ. ಇಲ್ಲಿ ಕೆಲವರಿಗೆ ನವಿಲುಗಳು ಕಾಣಿಸ್ಕೊಳ್ತಾ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ನವಿಲುಗರಿ ಇರಬಹುದು. ಯಾವುದೋ ಒಂದು ಹೊಸದನ್ನು ನೀವು ಕಲಿಯಲಿದ್ದೀರಿ, ಅದು ಸ್ಪಿರಿಚುವಲಿ ಆಗಿರಬಹುದು, ನಿಮ್ಮ ಜಾಬಿಗೆ ಸಂಬಂಧಪಟ್ಟಂಗೆ ಕ್ರಿಯೇಟಿವಿಟಿ ಇಂಪ್ರೂವ್ ಆಗೋದಕ್ಕಾಗಿರಬಹುದು, ಅಥವಾ ನಿಮ್ಮ ಜೀವನಕ್ಕೆ ಅನುಕೂಲ ಆಗುವಂತಹ ಯಾವುದೋ ಒಂದು ಸ್ಕಿಲ್ಲನ್ನು, ಕ್ರಿಯೇಟಿವಿಟಿಯನ್ನು ನೀವಿಲ್ಲಿ ಕಲಿತಾ ಇದ್ದೀರಿ. ಯಾವುದಾದ್ರೂ ಒಂದು ಸರಸ್ವತಿ ಮಾತೆಯ ಮಂತ್ರವನ್ನು ಹೇಳಲಿಕ್ಕೆ ಅಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಸರಸ್ವತಿ ದೇವಿ ಅಂದರೆ ಬರೀ ಓದೋ ಮಕ್ಳಿಗೆ ಮಾತ್ರ ಅಲ್ಲ. ಈಗ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ತೀರಿ, ಅದಕ್ಕೆ ನಿಮಗೆ ಅದನ್ನು ನಡೆಸೋದಕ್ಕೆ, ಈಸಿಯಾಗಿ ನಡೆಸೋದಕ್ಕೆ ನಿಮಗೆ ಬುದ್ಧಿ ಬೇಕು. ಆ ಬುದ್ಧಿಯನ್ನು ಕೊಡೋದು ತಾಯಿ. ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಅದನ್ನು ಸಾಲ್ವ್ ಮಾಡೋದಕ್ಕೆ ನಿಮಗೆ ಬುದ್ಧಿ ಬೇಕು, ಸ್ಕಿಲ್ ಬೇಕು ಅಂತ ಅಂದರೆ ಅದು ಸಿಗೋದು ಕೂಡ ಸರಸ್ವತಿ ತಾಯಿಯಿಂದ. ಹಾಗಾಗಿ ನಾವೇನು ಓದ್ತಾ ಇಲ್ಲ, ಸರಸ್ವತಿ ಮಾತೆಯಿಂದ ನಮಗೇನು ಅವರನ್ನು ಪೂಜೆ ಮಾಡೋದ್ರಿಂದ ಅನುಕೂಲ ಇಲ್ಲ ಅಂತ ಅನ್ಕೋಬಾರ್ದು. ಇನ್ನು ಸ್ಪಿರಿಚುವಲ್ ಫೀಲ್ಡಲ್ಲಿರೋರ್ಗಂತೂ ತುಂಬ ತಾಯಿ ಆಶೀರ್ವಾದ ಬೇಕೇ ಬೇಕು. ಹೊಸದನ್ನು ಕಲಿಬೇಕು ಅಂತಂದರೆ ತಾಯಿ ಆಶೀರ್ವಾದ ಇದ್ದರೆ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿನಿತ್ಯ ನಿಮ್ಮ ಪೂಜೆಯಲ್ಲಿ ಸರಸ್ವತಿ ದೇವಿಯ ಒಂದು ಮಂತ್ರವನ್ನು ನೀವು ಹೇಳೋದಕ್ಕೆ ಶುರು ಮಾಡಿ. ಇಲ್ಲಿ ಕೆಲವರಿಗೆ ಕನಸು ಬೀಳ್ತಾ ಇದೆ. ರಾತ್ರಿ ನೀವು ಮಲಗಿದಾಗ ಆಸ್ಟ್ರಲ್ ಟ್ರಾವೆಲ್ ಮಾಡ್ತಾ ಇದ್ದೀರಾ. ನಿಮಗೆ ನಿಮ್ಮ ಏನು ಯಾರೋ ಗುರುಗಳಿಂದ ಮೆಸೇಜಸ್ ಸಿಗ್ತಾ ಇದೆ ರಾತ್ರಿ ನಿಮಗೆ ಕನಸಿನಲ್ಲಿ, ಬಟ್ ನಿಮಗೆ ಅದು ನೆನಪಿರ್ತಾ ಇಲ್ಲ, ನೆನಪಾಗ್ತಾ ಇಲ್ಲ. ಸೊ ಮಲ್ಗೋಕ್ಕೆ ಮುಂಚೆ ಆ ತಾಯಿನ ಬೇಡ್ಕೊಂಡು ಮಲ್ಕೊಳ್ಳಿ. ಅಮ್ಮ ತಾಯಿ, ನಾನು ಇಲ್ಲಿ ಆಸ್ಟ್ರಲ್ ಟ್ರಾವೆಲ್ ಮಾಡಿ ನನಗೇನು ನನ್ನ ಗುರುಗಳಿಂದ, ಗ್ರೇಟ್ ಅಸೆಂಡೆಡ್ ಮಾಸ್ಟರ್ಸಿಂದ ನಿಮಗೆ ಮೆಸೇಜಸ್ ಬರ್ತಾ ಇದೆ, ಆದರೆ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಅದು ನೆನಪಾಗ್ತಾ ಇಲ್ಲ. ಅದು ನಂಗೆ ಇಲ್ಲಿ ತಿಳಿತಾ ಇದೆ. ತಾಯಿ ಹೇಳ್ತಾ ಇದ್ದಾರೆ, ಮಲಗೋದಕ್ಕಿಂತ ಮುಂಚೆ ಸರಸ್ವತಿ ತಾಯಿಗೆ ನಮಸ್ಕಾರ ಮಾಡಿ, ಏನು ಕನಸು ಬೀಳುತ್ತೆ ಅದನ್ನು ನನಗೆ ನೆನಪಿರೋ ಹಾಗೆ ಬುದ್ಧಿ ಕೊಡು ತಾಯಿ, ಮನಸ್ಸನ್ನು ಕೊಡು ಅಂತ ಹೇಳಿ. ಆ್ಯಕ್ಚುಲಿ ಅವೆಲ್ಲ ಡೌನ್ಲೋಡ್ಸು ಮತ್ತು ನಿಮಗೆ ಸಜೆಷನ್ಸು. ಸೊ ಅದನ್ನು ನೀವು ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ. ನೀವು ಇದೇ ಥರ ಅದು ನಿಮ್ಮ ಇಂಟ್ಯೂಷನ್ ಪವರು ತುಂಬ ಸ್ಟ್ರಾಂಗ್ ಆಗ್ತಾಯಿದೆ, ಬಟ್ ನೀವು ಅದ್ರ ಕಡೆ ಗಮನ ಕೊಡ್ತಾಯಿಲ್ಲ. ಹೀಗೆ ಆದರೆ ನೀವು ಆ ಇಂಟ್ಯೂಷನ್ ಪವರನ್ನು ಕಳ್ಕೊತೀರ. ಹಾಗಾಗಿ ಸ್ವಲ್ಪ ಅಟೆಂಟಿವ್ ಆಗಿರಿ. ನಿಮ್ಗೇನು ಬೇಕು ಸಜೆಷನ್, ನೀವೇನು ಕೇಳ್ತಾ ಇದ್ದೀರಾ ಮತ್ತು ನಿಮ್ಮ ಮುಂದೆ ಏನಾಗಬೇಕು, ಕೆಲವೊಮ್ಮೆ ನಿಮ್ಮ ಹಿಂದಿನ ಜೀವನದ ಬಗ್ಗೆನೂ ಕೂಡ ನಿಮಗೆ ಅಲ್ಲಿ ಡೌನ್ಲೋಡ್ಸ್ ಬರ್ತಾ ಇದೆ, ಬಟ್ ನೀವು ಅದನ್ನು ಅಬ್ಸರ್ವ್ ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಿಮಗೆ ಈ ಮೆಸೇಜು ಸಿಗ್ತಾ ಇರೋದು. ಸ್ವಲ್ಪ ಓಪನ್ ಅಪ್ ಆಗಿ, ಮತ್ತು ಯಾವುದೋ ಒಂದು ವಿದ್ಯೆ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ವಿದ್ಯೆ ಕಲಿತಾ ಇದ್ದರೆ ನಿಮಗೆ ಅದರಲ್ಲಿ ಸಕ್ಸಸ್ ಸಿಗ್ತಾ ಇದೆ. ನಿಮ್ಮ ಮೆಮೊರಿ ಚೆನ್ನಾಗಿ ಆಗ್ತಾ ಇದೆ. ನಿಮ್ಮ ಬುದ್ಧಿವಂತಿಕೆ ಏನು ಇದುವರೆಗೂ ಮರ್ತೋಗ್ಬಿಡ್ತಾ ಇದ್ರಿ, ಏನೋ ಒಂದು ಕೆಲಸ ಮಾಡ್ತಾಯಿದ್ರೆ ಅದಲ್ಲೇ ಇನ್ನೊಂದು ಕೆಲಸ ಶುರು ಮಾಡಿದ್ರೆ ಹಳೇದನ್ನು ಮರ್ತ್ಬಿಡ್ತಾ ಇದ್ವಿ, ಅಥವಾ ವಸ್ತುಗಳನ್ನೆಲ್ಲ ಇಟ್ಟಿದ್ವಿ ಮರ್ತ್ಬಿಡ್ತಾ ಇದ್ವಿ, ಅಥವಾ ಮಂತ್ರಗಳನ್ನ ಕಲಿಬೇಕು ಅಂತ ಅನ್ಕೋತಾ ಇದ್ರಿ, ಅದು ಕಲಿಯೋಕ್ಕಾಗ್ತಾ ಇರಲ್ಲ. ಬಟ್ ಇನ್ನು ಮುಂದೆ ನಿಮಗೆ ಅದು ಆ ಒಂದು ಸ್ಕಿಲ್ಲು ನಿಮಗೆ ಸಿಗ್ತಾ ಇದೆ. ಮತ್ತು ತುಂಬ ಡಲ್ಲಾಗಿರ್ತಾ ಇದ್ರಿ, ಯಾವುದೋ ಒಂದು ಸಮಸ್ಯೆ ಬಂತು ಅಂದರೆ ಆ ತಕ್ಷಣಕ್ಕೆ ನಿಮ್ಗೆ ಏನು ಮಾಡಬೇಕು ಅನ್ನುವಂತಹ ಒಂದು ಗೊತ್ತಾಗ್ತಿರಲ್ಲ. ಬಟ್ ಇನ್ನು ಮುಂದೆ ಇಲ್ಲ, ತಾಯಿಯ ಆಶೀರ್ವಾದದಿಂದ ನಿಮಗೆ ಆ ಡಲ್ನೆಸ್ ರಿಮೂವ್ ಆಗ್ತಾ ಇದೆ. ಮತ್ತು ನಿಮಗೆ ಯಾರಾದರೂ ಮ್ಯೂಸಿಕಲ್ ಫೀಲ್ಡ್ನಲ್ಲಿ ಮುಂದುವರಿಬೇಕು ಅಂತ ಇದ್ದರೆ ನೀವು ನಿಮಗೆ ಗುರುಗಳು ಸಿಕ್ಕಿ ಯಾವುದೋ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸನ್ನು ಕಲೀಲಿದ್ದೀರಿ. ಆರ್ಟ್ ಫೀಲ್ಡಲ್ಲಿ ನಿಮಗೆ ಮುಂದಕ್ಕೆ ಒಳ್ಳೆಯದಾಗತ್ತೆ. ಅದು ಈ ಹುಣ್ಣಿಮೆ, ನೆಕ್ಸ್ಟ್ ಬರೋ ಹುಣ್ಣಿಮೆ ಒಳಗಡೆ ನಿಮಗೆ ಅದಾಗತ್ತೆ ಅಂತ ಹೇಳಿ ಇಲ್ಲಿ ಸೂಚನೆ ಬರ್ತಾ ಇದೆ.
ಸೊ ಸರಸ್ವತಿ ಮಾತೆಯ ಯಾವುದಾದ್ರೂ ಒಂದು ಮಂತ್ರವನ್ನು ಬಿಡದೆ, ಸಣ್ಣ ಬೀಜ ಮಂತ್ರ ಆದರೂ ಪರವಾಗಿಲ್ಲ, ಹೇಳ್ತಾ ಬನ್ನಿ. ಆ ತಾಯಿಯನ್ನು ಮೆಡಿಟೇಟ್ ಮಾಡಿ. ಆ ತಾಯಿಯಿಂದ ನಿಮಗೆ ಎಲ್ಲ ಒಳ್ಳೆಯದೇ ಆಗತ್ತೆ. ಮೈ ಗಾಡ್, ತ್ರಿಮೂರ್ತಿಗಳ ಇಲ್ಲಿ ಬಂದಿದ್ದಾರೆ. ತ್ರಿಮೂರ್ತಿಗಳ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ. ಬ್ರಹ್ಮದೇವರು ಸೃಷ್ಟಿ ಮಾಡಿದ್ರೆ ಅದಕ್ಕೆ ಜೀವ ಕೊಡೋದು ವಿಷ್ಣು, ಮತ್ತು ಅವರನ್ನು ಕೈ ಹಿಡಿದು ಪ್ರೊಟೆಕ್ಟ್ ಮಾಡ್ತಾ ಕರ್ಕೊಂಡು ಹೋಗೋದು ಈಶ್ವರ. ಸೊ ಆ ಮೂವರ ಒಂದು ಕೃಪೆ ಕೂಡ ನಿಮ್ಮಲ್ಲಿ ಇದೆ. ಮತ್ತು ನಿಮ್ಗೆ ಇಲ್ಲಿ ಮೆಡಿಟೇಷನ್ ಮಾಡ್ತಾ ಇಲ್ಲ ಯಾರು, ಮೆಡಿಟೇಷನ್ ಮಾಡಲಿಕ್ಕೆ ಸೂಚನೆ ಸಿಗ್ತಾ ಇದೆ. ಅಲ್ಲದೆ ನವರಾತ್ರಿಯಲ್ಲಿ ಎನರ್ಜೀಸ್ ತುಂಬ ಹೈ ಇರುತ್ತೆ. ನೀವು ದುರ್ಗಾ ಮಾತನೇ ನೆನಪಿಸ್ಕೋಬೇಕು ಅಥವಾ ಅವ್ರ ಮಂತ್ರನೇ ಹೇಳಬೇಕು ಅಂತೇನಿಲ್ಲ. ನಿಮಗೆ ಯಾವುದು ಇಂಟ್ಯೂಟಿವ್ಲಿ ಇದನ್ನು ಹೇಳಬೇಕು ಅಂತ ಅನಿಸುತ್ತೆ, ಅದನ್ನು ಖಂಡಿತ ಹೇಳಿ, ಅದು ಬೇಗ ಸಿದ್ಧಿ ಆಗುತ್ತೆ. ಇಲ್ಲಿ ಕೆಲವರಿಗೆ ಹನುಮಾನ್ ಚಾಲೀಸ ನಿಮ್ಮ ರಕ್ಷಣೆಗೋಸ್ಕರ ಹಾಗೂ ನಿಮ್ಮ ಕುಟುಂಬದ ರಕ್ಷಣೆಗೋಸ್ಕರ ಒಮ್ಮೆ ಆದರೂ ಕೂಡ ಯಾವ ಸಮಯದಲ್ಲಾದರೂ ಸರಿ, ಒಂದೇ ಸಮಯದಲ್ಲಿ ಓದಿದ್ರೆ ತುಂಬ ಒಳ್ಳೆಯದು. ಯಾವ ಸಮಯದಲ್ಲಾದರೂ ಸರಿ ಹನುಮಾನ್ ಚಾಲೀಸನ ಓದಿ ಅಂತ ಹೇಳಿ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ. ನಿಮ್ಮ ಪ್ರೊಟೆಕ್ಷನ್ನು ಮತ್ತು ನಿಮ್ಮ ಫ್ಯಾಮಿಲಿ ಪ್ರೊಟೆಕ್ಷನ್ ಬಗ್ಗೆ ಯಾರಿಗೆ ಚಿಂತೆ ಇದೆ ಅಥವಾ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ದಾರೆ, ಸೈಕಿಕ್ ಅಟ್ಯಾಕ್ ಆಗ್ತಾ ಇದೆ ಅಂತ ಈ ಥರ ಸಣ್ಣ ಅನುಮಾನ ಇದ್ದರೂ ಕೂಡ ನೀವೇನು ಮಾಡಿ, ಹನುಮಾನ್ ಚಾಲೀಸನ ಪಠನೆ ಮಾಡಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಯಾರೆಲ್ಲ ಏಕಾದಶಿ ವ್ರತ ಮಾಡ್ತಾಯಿದ್ರೆ ನಿಮಗೆ ವಿಷ್ಣುವಿನ ಹಾಗೂ ಲಕ್ಷ್ಮೀ ತಾಯಿಯ ಕೃಪೆ ಆಶೀರ್ವಾದ ಸಿಗ್ತಾ ಇದೆ. ಮತ್ತು ಇಲ್ಲಿ ನೀವು ಕೆಲವರು ಗುರುಗಳ ಸ್ಥಾನಕ್ಕೆ ಬರ್ತೀರ, ಅಂದರೆ ಒಂದು ಗ್ರೂಪನ್ನು ಲೀಡ್ ಮಾಡುವಂತಹ ಕೆಪಾಸಿಟಿ ನಿಮಗೆ ಇದೆ. ನೀವು ಏನು ನಿಮಗೆ ಜ್ಞಾನ ತಿಳಿದಿದೆ ಅದನ್ನು ಹಂಚೋ ಅಂತಹ ಒಂದು ಜವಾಬ್ದಾರಿಯನ್ನು ಇಲ್ಲಿ ನಿಮ್ಮ ಸೋಲು ಕಾಂಟ್ರಾಕ್ಟ್ ತೊಗೊಂಡು ಬಂದಿದೆ. ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಗೇನು ತಿಳಿದಿದೆ ಅದು ಏನು ವೇದಗಳನ್ನೇ ಓದಬೇಕು ಅಂತೇನಿಲ್ಲ. ನಿಮ್ಗೇನು ಇದುವರೆಗೂ ಜ್ಞಾನ ಸಿಕ್ಕಿದೆ ಅದನ್ನು ಯಾರಿಗೆ ಅದರ ಅವಶ್ಯಕತೆ ಇದೆ ಅವ್ರಿಗೆ ಅದನ್ನು ತಿಳಿಸಿ ಅಂತ ಹೇಳಿ ಮೆಸೇಜ್ ಬರ್ತಾಯಿದೆ. ಇದರಿಂದ ನೀವು ಬೇರೆಯವ್ರಿಗೆ ಮಾಡುವಂತಹ ಸಹಾಯದಿಂದ ಆ ಪುಣ್ಯ ನಿಮಗೆ ಸಿಗ್ತಾ ಇದೆ. ಮತ್ತು ಇನ್ನೂ ಹೆಚ್ಚೆಚ್ಚು ನಾಲೆಡ್ಜು ನಿಮ್ಮ ಹತ್ರ ಬರುತ್ತೆ. ಸೊ ನೀವು ಗುರುವಿನ ಸ್ಥಾನಕ್ಕೆ ಬರಲಿದ್ದೀರಿ. ನಿಮಗೇನು ತಿಳಿದಿದೆ ಅದನ್ನು ಸಂಪೂರ್ಣವಾಗಿ ಒಳ್ಳೆ ಮನಸ್ಸಿನಿಂದ ಅದನ್ನು ಶೇರ್ ಮಾಡಿ, ನಿಮಗೆ ಒಳ್ಳೆಯದಾಗ್ತಾ ಇದೆ.
ನಿಮ್ಮಲ್ಲಿ ಕ್ರಿಯೇಟಿವಿಟಿ ಬರ್ತಾ ಇದೆ.
ಬಾ ನೀನು.
ನಿಮ್ಮ ಇನ್ಫರ್ಟಿಲಿಟಿಯಿಂದ ನೀವು ಓವರ್ಕಮ್ ಆಗ್ತಾ ಇದ್ದೀರಾ. ಯಾರಾದರೂ ಮಕ್ಕಳಾಗ್ತಿಲ್ಲ ಅಂತ ಏನಾದರೂ ಯೋಚನೆ ಇದ್ದರೆ ನಿಮಗೆ ನಮ್ಮ ತಾಯಿಯ ಆಶೀರ್ವಾದದಿಂದ ನಿಮಗೆ ಮಕ್ಕಳಾಗೋ ಹೆಚ್ಚಿನ ಸಾಧ್ಯತೆಗಳು ಇದೆ. ನೀವು ಪಾಸಿಟಿವ್ ನ್ಯೂಸನ್ನು ಇಷ್ಟೆಲ್ಲ ರಿಸೀವ್ ಮಾಡ್ತೀರಿ. ನೀವು ಪ್ರಾಪಂಚಿಕ ಸುಖಗಳಲ್ಲಿ ಅದೆಲ್ಲ ನೀವು ಏನು ಇಷ್ಟು ದಿನ ಅದಕ್ಕೋಸ್ಕರ ಸ್ಟ್ರಗಲ್ ಮಾಡ್ತಾಯಿದ್ರಿ, ತಾನೇ ತಾನಾಗಿ ತಾಯಿಯ ಆಶೀರ್ವಾದದಿಂದ, ಅಂದರೆ ನೀವೇನೋ ವಸ್ತು ತೊಗೋಬೇಕು ಅಂತಿರ್ತೀರಿ, ಟೂರ್ ಹೋಗಬೇಕು ಅಂತಿರ್ತೀರಿ, ಬ್ರ್ಯಾಂಡೆಡ್ ವಸ್ತುಗಳನ್ನ ಹಾಕಬೇಕು, ಯೂಸ್ ಮಾಡಬೇಕು. ಸೊ ಇದರಲ್ಲಿ ನಿಮಗೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಇನ್ನು ಮುಂದೆ ಅದನ್ನು ತಾಯಿಯ ಆಶೀರ್ವಾದದಿಂದ ಅದನ್ನು ಪ್ರಾಪಂಚಿಕ ಲಕ್ಸುರಿಯಸ್ನೆಸ್ಸು ನಿಮಗೆ ಬರ್ತಾ ಇದೆ. ಇಲ್ಲೂ ಕೂಡ ಯಾವುದೋ ಒಂದು ಹೊಸ ವಿದ್ಯೆಯನ್ನು ನೀವು ಕಲಿತೀರಾ ಅಂತ ಹೇಳಿ ಬರ್ತಾ ಇದೆ. ಖಂಡಿತ ಯಾವುದಾದ್ರೂ ಒಂದು ವಿದ್ಯೆ ಕಲೀಲಿಕ್ಕೆ ನಿಮಗೆ ಅವಕಾಶ ಸಿಕ್ಕಿದ್ರೆ ಬಿಡಬೇಡಿ. ನಿಮ್ಮ ಏನು ಇಷ್ಟು ದಿನದ ಕನಸಾಗಿತ್ತು, ಆಗ ತಾಯಿಯ ಆಶೀರ್ವಾದದಿಂದ ನಿಮಗೆ ಗುರುಗಳು ಸಿಗ್ತಾ ಇದ್ದಾರೆ. ಅವರಿಂದ ನಿಮಗೆ ಒಂದು ವಿದ್ಯೆ ಸಿಗ್ತಾ ಇದೆ. ಎಲ್ಲ ದೇವರ ಆಶೀರ್ವಾದ ನಿಮಗೆ ಖಂಡಿತ ಇಲ್ಲಿ ಸಿಗ್ತಾ ಇದೆ. ಗಂಗಾ ಮಾತೆ ಏನು ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸ್ ಇತ್ತು, ಪಾಪಗಳಿತ್ತು, ಸೊ ಅದರಿಂದ ನಿಮಗೆ ನಿಮ್ಮ ಇಷ್ಟ ದೇವರ ಹಾಗೂ ದುರ್ಗಾ ಮಾತೆ, ಬ್ರಹ್ಮಚಾರಿಣಿ ಮಾತೆಯ ಕೃಪೆಯಿಂದ ಅದರಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ನೀವು ಆ ಪಾಪ ಕರ್ಮಗಳಿಗೆ ಏನೇನೆಲ್ಲ ಅನುಭವಿಸ್ಬೇಕಿತ್ತು ಅದನ್ನು ಅನುಭವಿಸಿ ಆಗಿದೆ. ಸೊ ಹಾಗಾಗಿ ನಿಮ್ಮ ಒಂದು ಕಾರ್ಮಿಕ್ ಸೈಕಲ್ಲು ಎಂಡ್ ಆಗ್ತಾ ಇದೆ, ನ್ಯೂ ಸೈಕಲ್ ಬಿಗಿನಿಂಗ್ ಆಗ್ತಾ ಇದೆ. ಸಾಧ್ಯ ಆದರೆ ಯಾವುದಾದ್ರೂ ಪವಿತ್ರ ತೀರ್ಥ ಕ್ಷೇತ್ರ ಅಥವಾ ಸಮುದ್ರಕ್ಕೆ ಹೋಗಿ ಅಲ್ಲಿ ನೀರನ್ನು ಸ್ನಾನ ಮಾಡಿ ನದಿಯಲ್ಲಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ನಿಮಗೆ ಇಲ್ಲಿ ಪಾಪಕರ್ಮಗಳೆಲ್ಲ ತೊಳೆದು ಹೋಗ್ತಾ ಇದೆ. So congratulations. ಇದರಲ್ಲೂ ಕೂಡ ಪ್ರಾಪಂಚಿಕ ಆಸೆಗಳಲ್ಲಿ ನಿಮಗೆ ಏನಿಷ್ಟು ದಿನ ಏನು ನಾಲ್ಕು ಜನದಂತೆ ಸಮಾನವಾಗಿ ಬದುಕೋದಕ್ಕೆ ನಿಮಗೆ ಆ ಸ್ಟ್ರಗಲ್ನೆಸ್ ಇತ್ತು, ಅದರಿಂದ ನಿಮ್ಮನ್ನು ಹೊರಗಡೆ ತೊಗೊಂಡು ಬರ್ತಾ ಇದ್ದಾರೆ. ಮತ್ತು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು ಅನ್ನೋದು ನಿಮಗೆ ಆಗ ಒಂದು ಜ್ಞಾನ ಸಿಗ್ತಾ ಇದೆ. ಇಲ್ಲಿ ಯಾರಿಗೋ ನಿಮ್ಮ ಲಿಬರೇಷನ್ ಸಿಗ್ತಾ ಇದೆ. ಅಂದರೆ ಹುಟ್ಟು ಸಾವಿನಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ನೀವು ಮೋಕ್ಷ ಸಿಕ್ಕಿ ದೇವರ ಪಾದವನ್ನು ಈ ಜನ್ಮನೇ ಲಾಸ್ಟ್ ಜನ್ಮ ನಿಮಗೆ. ಸೊ ನಿಮಗೆ ಮುಕ್ತಿ ಸಿಗ್ತಾ ಇದೆ. ಮತ್ತು ಯಾವುದೋ ನಿಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ಆ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಲಿಕ್ಕೆ ಏನು ಮಾಡಬೇಕು ಅನ್ನೋಂತಹ ಒಂದು ರೆಮಿಡಿ ನಿಮಗೆ ಈ ವಾರದಲ್ಲಿ ಸಿಗುತ್ತೆ. ಇಲ್ಲಿ ಕೆಲವರಿಗೆ ಉಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ವಾರಕ್ಕೊಮ್ಮೆ ಅಥವಾ ಕಂಟಿನ್ಯೂಸ್ ಆಗಿ 11 ದಿನ ಉಪ್ಪು ಹಾಕಿ ಸ್ನಾನ ಮಾಡಿ, ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಉಪ್ಪನ್ನು ಹಾಕಿ ಸ್ನಾನ ಮಾಡಲಿಕ್ಕೆ ಮೆಸೇಜ್ ಬರ್ತಾಯಿದೆ. ಇದರಿಂದ ನಿಮ್ಮ ಆರ ಕ್ಲೆನ್ಸ್ ಆಗುತ್ತೆ. ಯಾವುದಾದ್ರೂ ಬೇಡವಾದ ಶಕ್ತಿ ಸೇರಿದರೆ ಅದು ನಿಮ್ಮಿಂದ ಹೋಗುತ್ತೆ. ಹಾಗಾಗಿ ಸ್ನಾನ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಗಂಗಾ ಮಾತೆಗೆ ನಮಸ್ಕಾರವನ್ನು ಮಾಡಿ. ನಿಮ್ಮ ಆರೋಗ್ಯ ಉತ್ತಮ ಆಗ್ತಾ ಇದೆ ತಾಯಿಯ ಆಶೀರ್ವಾದದಿಂದ. ಶಿವಶಕ್ತಿ ನಿಮ್ಮ ಯೂನಿಯನ್ ಆಗ್ತಾ ಇದೆ. ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ನೀವು ಟ್ವಿನ್ ಫ್ಲೇಮ್ ಆಗಿದ್ದರೆ ನಿಮ್ಮ ಯೂನಿಯನ್ ಆಗ್ತಾ ಇದೆ. ಸೊ ನೀವು ಈಶ್ವರನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನಂದಿ ದೇವರ ವಿಗ್ರಹಕ್ಕೆ ನಿಮ್ಮ ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಿ ಅದು ಆಗ್ತಾ ಇಲ್ಲ ಅಂತಂದರೆ ನಂದಿ ದೇವರ ಕಿವಿಯಲ್ಲಿ ಹೇಳಿ ಬರಲಿಕ್ಕೆ ಸೂಚನೆ ಸಿಗ್ತಾ ಇದೆ. Because ನೀವು ನಂದಿ ದೇವರಿಗೆ ಹೇಳಿದ್ರೆ ಖಂಡಿತ ಅದು ಹೋಗಿ ಈಶ್ವರನಿಗೆ ಮುಟ್ಟುತ್ತೆ. ಮತ್ತು ಇಲ್ಲಿ ನಿಮ್ಮ ಇನ್ ಯಾಂಗ್ ಎನರ್ಜಿ ಅಂದರೆ ನಿಮ್ಮಲ್ಲಿರುವಂಥ feminine energy, masculine energy balance ಆಗ್ತಾ ಇದೆ. ಈಶ್ವರನ ಮತ್ತು ತಾಯಿ ದುರ್ಗಾ ಮಾತೆಯ ಕೃಪೆ ನಿಮಗೆ ಸಿಗ್ತಾ ಇದೆ. ನೀವು ಶಿವನ ಮತ್ತು ಪಾರ್ವತಿ ಆರಾಧಕರಾಗಿರಬಹುದು. ಇಲ್ಲಿ ನಿಮಗೆ ಅವರ ಬ್ಲೆಸ್ಸಿಂಗ್ಸ್ ಖಂಡಿತ ಸಿಗ್ತಾ ಇದೆ. ಹಾಗೆ ಗಂಗೆ ಮಾತೆ, ಈಗ ತಾನೇ ಹಳೆ ಹಿಂದಿನ ಕಾರ್ಡಲ್ಲೂ ಕೂಡ ನಮಗೆ ಗಂಗಾ ಮಾತೆ ಸಿಕ್ತು, ಇಲ್ಲೂ ಕೂಡ ಗಂಗಾ ಮಾತೆ ಇದ್ದಾರೆ. ಸೊ ಡೆಫಿನೆಟ್ಲಿ ನಿಮ್ಮ ಪಾಪಕರ್ಮಗಳಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ಸೊ ಬಿಡದಂತೆ ನೀವು ಶಿವಾಯ ಗುರುವೇ ನಮಃ, ಶ್ರೀಮಾತ್ರೆ ನಮಃ, ಶಿವಾಯ ಗುರುವೇ ನಮಃ ಅಂದಾಗ ಉಸಿರನ್ನು ಬಿಡ್ತಾ ನಿಮ್ಮ ಏನೆಲ್ಲ ಒಳಗಡೆ ನೆಗೆಟಿವ್ಸ್ ಇದೆ ಅದನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಉಸಿರನ್ನು ಶಿವಾಯ ಗುರುವೇ ನಮಃ ಅಂತ ಹೇಳ್ಕೊಂಡು ಹೊರಗಡೆ ಬಿಡಿ. ಉಸಿರನ್ನು ತಗೊಳ್ಳುವಾಗ ಶ್ರೀಮಾತ್ರೆ ನಮಃ ಅಂತ ಹೇಳಿ ಉಸಿರನ್ನು ತಗೊಳ್ಳಿ. ಇದನ್ನು ನಿಮ್ಮ ಜೀವನದ ಭಾಗವಾಗಿ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ದೇಹದಲ್ಲಿರುವಂತಹ ಎಲ್ಲ ಟಾಕ್ಸಿನ್ಸು, ನಿಮ್ಮ ಆರ ಕ್ಲೆನ್ಸ್ ಆಗುತ್ತೆ, ನಿಮ್ಮ ಮನೆ ಕ್ಲೆನ್ಸ್ ಆಗುತ್ತೆ, ನೀವೆಲ್ಲೆಲ್ಲಿ ಓಡಾಡ್ತೀರಾ ಆ ಜಾಗ ಎಲ್ಲ ಕ್ಲೆನ್ಸ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ನೀವು ಸುಮ್ಮನೆ ಇದ್ದರೂ ಕೂಡ ಮಂತ್ರ ಓಡ್ತಾ ಇರಬೇಕು. ಆ ಒಂದು ಹಂತವನ್ನು ನೀವು ತಲುಪಬೇಕು, ಆಗ ಆ ಮಂತ್ರ ಸಿದ್ಧಿ ಆಗಿರುತ್ತೆ. ಸೊ ಇವತ್ತಿನಿಂದಲೇ ಶುರು ಮಾಡಿ. ಯಾವ ನೆಗೆಟಿವ್ ಎನರ್ಜಿ ಕೂಡ ನಿಮಗೇನು ಹತ್ತಿರಕ್ಕೂ ಬರೋಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಮದುವೆ ಆಗೋದಕ್ಕೆ ಪಾರ್ಟ್ನರ್ನ ಹುಡುಕ್ತಾ ಇದ್ದರೆ ನಿಮಗೆ ಇಲ್ಲಿ ಒಳ್ಳೆ ಪಾರ್ಟ್ನರ್ ಸಿಗ್ತಾ ಇದ್ದಾರೆ. ನಿಮ್ಮ ಕುಂಡಲಿನಿ ಎನರ್ಜಿ ರೈಸ್ ಆಗ್ತಾ ಇದೆ. ಸೊ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮತ್ತು ಯೂನಿವರ್ಸಿಂದ ನಿಮಗೆ ಜ್ಞಾನ ಸಿಗ್ತಾ ಇದೆ. ನೀವು ಮತ್ತು ಯೂನಿವರ್ಸಲ್ ಎನರ್ಜಿ ಜೊತೆಗೆ ನೀವು ಅಲೈನ್ ಆಗ್ತಾ ಇದ್ದೀರಾ. ಯೂನಿವರ್ಸಿಂದ ಡೌನ್ಲೋಡ್ಸ್ ಏನಿದೆ ಅದು ನೇರವಾಗಿ ನಿಮಗೆ ಬಂದು ತಲುಪ್ತಾ ಇದೆ. ಯಾರ ಸಹಾಯನೂ ನಿಮಗೆ ಇನ್ನು ಮುಂದೆ ಬೇಕಾಗೋದಿಲ್ಲ. ನಿಮ್ಗೆ ಏನು ಬೇಕು ಅಂತ ಕೇಳಿಕೊಂಡ್ರೆ ಯೂನಿವರ್ಸಿಂದ ನಿಮಗೆ ಗೈಡೆನ್ಸ್ ಸಿಗುತ್ತೆ, ಡೌನ್ಲೋಡ್ ಸಿಗುತ್ತೆ. ಸೊ ನೀವು ಯೂನಿವರ್ಸ್ನ ಜೊತೆ ಅಲೈನ್ ಆಗಿದ್ದೀರಾ, ಯೂನಿವರ್ಸ್ ನಿಮ್ಮ ಜೊತೆ ಸದಾ ಇರ್ತಾರೆ. ನಿಮ್ಗೇನು ಹೇಳಬೇಕು ಅಂತ ಅನಿಸುತ್ತೆ ಅದನ್ನು ಸ್ಪಷ್ಟವಾಗಿ ಇನ್ನು ಮುಂದೆ ಜನರ ಮುಂದೆ ಹೇಳೋದಕ್ಕೆ ಅವಕಾಶ ಆಗುತ್ತೆ. ಅಥವಾ ಯೂನಿವರ್ಸ್ಗೆ ಆಗಲಿ ನೀವೇನೋ ಹೇಳಬೇಕು ಅಂತ ಇರ್ತೀರಿ, ಬಟ್ ಅದು ಯಾವ ರೀತಿ ಹೇಳೋದು ಅಂತ ಗೊತ್ತಾಗ್ತಿರಲ್ಲ. ಸೊ ಅದನ್ನು ಕ್ಲೀನಾಗಿ ಕಾನ್ವರ್ಸೇಟ್ ಮಾಡೋವಂತಹ ಒಂದು ಎನರ್ಜಿ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಯಾಕಂದರೆ ಕ್ರಿಯೇಟರೇ ನಿಮ್ಮ ಜೊತೆ ಇದ್ದಾರೆ. ಯೂನಿವರ್ಸ್ ಜೊತೆ ನೀವು ಅಲೈನ್ ಆಗಿದ್ದೀರಾ. ಸೊ ಶಿವ ಮತ್ತು ಶಕ್ತಿ ಈ ಒಂದು ಎನರ್ಜಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಇವರು ಸದಾ ನಿಮ್ಮ ಜೊತೆ ಇರ್ತಾರೆ, ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ಕಾರ್ಡ್ ಅಗ್ನಿದೇವ. ಇಲ್ಲಿ ಯಾರಾದರೂ ನಿಮ್ಮ ವೆಯ್ಟನ್ನು ಲೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಗ್ನಿದೇವರ ಮಂತ್ರವನ್ನು ಪ್ರತಿನಿತ್ಯ ಹೇಳ್ತಾ ಬಂದರೆ ನಿಮಗೆ ಅದು ನಿಮ್ಮ ಏನು ಅನ್ವಾಂಟೆಡ್ ಎನರ್ಜೀಸ್ ಇರುತ್ತೆ ಅದೆಲ್ಲ ನಿಮಗೆ ಏನಾಗುತ್ತೆ, ರಿಲೀಸ್ ಆಗುತ್ತೆ. ನಿಮ್ಮ ಡೈಜೆಷನ್ ಪವರ್ ಇಂಪ್ರೂವ್ ಆಗ್ತಾ ಇದೆ. ಟ್ರೂ ನಾಲೆಡ್ಜ್ ನಿಮಗೆ ಸಿಗ್ತಾ ಇದೆ. ಮತ್ತು ವರ್ಲ್ಡ್ಲಿ ರಿಚಸ್ನೆಸ್ಸು ನಿಮಗೆ ಸಿಗ್ತಾ ಇದೆ. ಪ್ರತಿ ಕಾರ್ಡಲ್ಲೂ ಈ ಮೆಸೇಜ್ ಬರ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಅವೇರ್ನೆಸ್ ಬರ್ತಾ ಇದೆ. ಸೊ ಪ್ರಾಪಂಚಿಕವಾಗಿ ನೀವೇನೆಲ್ಲ ಲಕ್ಸುರಿಯಸ್ನೆಸ್ನ ಫೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಇನ್ನು ಮುಂದೆ ನಿಮಗೆ ಪಾಸಿಟಿವ್ ಆಗಿ ಸಾಧ್ಯ ಆಗುತ್ತೆ. ನಿಮ್ಮ ಇನ್ನರ್ ಪವರ್ಸು, ಇಲ್ಲಿ ಕೆಲವರು ಯೋಗ ಮಾಡ್ತಾ ಇರಬಹುದು, ನಿಮ್ಮ ಇನ್ನರ್ ಪವರ್ಸು ಜಾಗೃತ ಆಗ್ತಾ ಇದೆ. ಸ್ಪಿರಿಚುವಲಿ ನೀವು ಮಂತ್ರ ಸಾಧನೆ ಮಾಡ್ತಾಯಿದ್ರು ಕೂಡ ಆಗ್ತಾಯಿದೆ. ಇದು ಯಾರು ಆಗಲ್ಲ, ನಾನೇನು ಮಾಡ್ತಾಯಿಲ್ಲ ಅಂದರೆ ಖಂಡಿತ ಇನ್ನು ಮುಂದೆ ಶುರು ಮಾಡ್ತಾ ಇದ್ದೀರಾ. ಮತ್ತು ಆ ಪವರು ನಿಮಗೆ ಖಂಡಿತ ಸಿಗುತ್ತೆ. ಈ ವಿಡಿಯೋ ಯಾವಾಗ ನಿಮ್ಮ ಮುಂದೆ ಬರುತ್ತೆ ಅಂದಿನಿಂದ ನಿಮಗೆ ಈ ಒಂದು ಪವರು ಎನರ್ಜಿ ಸಿಗ್ತಾ ಇದೆ.
ಇನ್ನು ಕೆಲವರು ಇಲ್ಲಿ ಪ್ರಾಪಂಚಿಕ ಆಸೆಗಳಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದೀರಾ. ದೇವರ ನಾಮಜಪ ಮಾಡೋದಾಗಿರ್ಬೋದು, ಈ ಥರ ಮಾಡ್ತಾ ಇಲ್ಲ. ಸೊ ಅವ್ರಿಗೆ ಇಲ್ಲಿ ಒಂದು ಕಾಷನ್ ಸಿಗ್ತಾಯಿದೆ, ಮಾಡಿ ಬಿಡಬೇಡಿ ಅಂತ. ಸೊ ಯಾರ್ಯಾರೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಈ ಮೆಸೇಜು. 5 ನಿಮಿಷ, 10 ನಿಮಿಷ ನೀವು ಟೈಮನ್ನು ಸ್ಪೆಂಡ್ ಮಾಡಿದ್ರೆ ಮುಂದೆ ಬರೋವಂತಹ ದೊಡ್ಡ ದೊಡ್ಡ ಪ್ರಾಬ್ಲಮ್ಸಿಂದ ನಿಮ್ಮನ್ನ ಸೇಫ್ ಮಾಡ್ತಾರೆ. ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ನೆಗ್ಲೆಕ್ಟ್ ಮಾಡದೆ ನಾಮಜಪವನ್ನು ಮಾಡಿ. ಸೊ ಏನೇನೆಲ್ಲ ಮೆಸೇಜ್ ಬಂದಿದೆ ಅದನ್ನು ನೆಗ್ಲೆಕ್ಟ್ ಮಾಡದೆ ಫಾಲೋ ಮಾಡಿ. ಸೊ ಏನಾದರೂ ಸ್ವಲ್ಪ ಆದರೂ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ಕೊಳ್ತಾ, ಇರೋಂತಹ ಹೈ ಎನರ್ಜಿನ ವೇಸ್ಟ್ ಆಗೋದಕ್ಕೆ ಬಿಡಬೇಡಿ. ಸ್ಪಿರಿಚುಯಲಿ, ಫಿಸಿಕಲಿ, ಮೆಂಟಲಿ ನಿಮ್ಮ ಗ್ರೋತ್ ಆಗಲಿಕ್ಕೆ ಇದು ಒಳ್ಳೆಯ ಸಮಯ. ಸೊ ಏನೇನು ಗೈಡೆನ್ಸ್ ಬಂತು ದಯವಿಟ್ಟು ಫಾಲೋ ಮಾಡಿ. ಯಾರಾದರೂ ಪ್ರೈವೇಟ್ ಬುಕ್ಕಿಂಗ್ ರೀಡಿ ಬುಕ್ ಮಾಡಬೇಕಂದ್ರೆ ಫೀಲ್ ಫ್ರೀ. ಸೊ ನನ್ನ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Thank you so much. ಶಿವಾಯ ಗುರುವೇ ನಮಃ. ಶ್ರೀಮಾತ್ರೇ ನಮಃ.